ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಒಂದು ವಿಚಾರವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯೋಗ ಆಗ್ಬೋದು ಅಥವಾ ಆಗದೇ ಇರ್ಬೋದು. ಆದರೆ ಈಗ ಏನು 5ನೇ ತರಗತಿಯಲ್ಲಿ ಓದ್ತಾ ಇದ್ದಾರಲ್ವ ಮಕ್ಕಳು, ಅವ್ರಿಗಂತೂ ತುಂಬ ಉಪಯೋಗ ಆಗ್ತಕ್ಕಂಥ ಮಾಹಿತಿ ಇದು. ಈ ಮಕ್ಕಳು ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ಸಂಬಂಧಿಕರಲ್ಲೇ ಇರ್ತಕ್ಕಂಥ ಮಕ್ಕಳಾಗಿರ್ಬೋದು, ಅವರಿಗೆ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವಂಥದ್ದು ಪೋಷಕರ ಜವಾಬ್ದಾರಿಯಾಗಿರುತ್ತೆ. ಅದರಲ್ಲಿ ಗುಣಮಟ್ಟದ ಶಿಕ್ಷಣ ಅತ್ಯಂತ ಮುಖ್ಯವಾಗಿರುತ್ತೆ. ಈಗ 2026-27ನೇ ಸಾಲಿಗೆ ನವೋದಯ ವಿದ್ಯಾಲಯಗಳಲ್ಲಿ ಏನು ಅಡ್ಮಿಷನ್ ಮಾಡಿಸ್ಬೇಕಂತ ಇದ್ದಾರಲ್ವ, ಅವರಿಗೆ ಈ ಒಂದು ಅವಕಾಶ ಉತ್ತಮವಾದ ಅವಕಾಶ ಅಂತಲೇ ಹೇಳ್ಬೋದು. ಏನು ಈ ವರ್ಷ ಪರೀಕ್ಷೆಯನ್ನು ಬರೆದು ಮುಂದಿನ ವರ್ಷ 6ನೇ ತರಗತಿಗೆ ಅಡ್ಮಿಷನನ್ನು ಮಾಡಿಸೋರಿಗೆ ಈ ವರ್ಷದ 2025ನೇ ಸಾಲಿನಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾಕಪ್ಪ ಅಂತೇಳಿದ್ರೆ, ಪರೀಕ್ಷೆಯನ್ನು ಬರೀಲಿಕ್ಕೆ ಇದೊಂದು ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥ ಅಂಶವಾಗಿದೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ 29/7/2025 ಕೊನೆಯ ದಿನಾಂಕ ಆಗಿರುತ್ತೆ. ಈಗಾಗಲೇ ಅರ್ಜಿ ಪ್ರಾರಂಭವಾಗಿದೆ. ಈ ಒಂದು ಪರೀಕ್ಷೆ ಯಾವಾಗಿರುತ್ತಪ್ಪ ಅಂತೇಳಿದ್ರೆ, ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ಪರೀಕ್ಷೆಯನ್ನು ಆಯ್ಕೆ ಮಾಡ್ತಾರೆ ಅಥವಾ ನಡೆಸ್ತಾರೆ. ಈ ಒಂದು ಪರೀಕ್ಷೆಯನ್ನು ಬರಲಿಕ್ಕೆ ಯಾರು ಅರ್ಹರು ಅಂತ ಅನ್ನೋದನ್ನು ಸ್ವಲ್ಪ ನಾನು ಸಮಯದಲ್ಲಿ ಹೇಳ್ತೇನೆ. ಹಾಗೆ ಮೀಸಲಾತಿ ಏನೇನಿದೆ ಅನ್ನೋದನ್ನು ನಾನು ನಿಮಗೊಂದು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಫಸ್ಟು ಅರ್ಹತೆಗಳನ್ನ ನೋಡೋದಾದರೆ, 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ಆಯಾ ಜಿಲ್ಲೆಯಲ್ಲಿಯೇ, ಅಂದರೆ ಯಾವ ಒಂದು ಜಿಲ್ಲೆಯಲ್ಲಿ ನವೋದಯ ವಿದ್ಯಾಲಯಗಳಲ್ಲಿ ಅರ್ಜಿಯನ್ನು ನೀವು ಹಾಕ್ಬೇಕು ಅಂದ್ಕೊಂಡಿದ್ದೀರೋ ಅದೇ ಜಿಲ್ಲೆಯಲ್ಲಿ ಶಿಕ್ಷಣವನ್ನು ಪೂರೈಸ್ತಿರಬೇಕು ಅಥವಾ ಓದ್ತಾ ಇರಬೇಕು, 5ನೇ ತರಗತಿಯನ್ನು ಓದ್ತಿರ್ಬೇಕು ಈಗ. ಮತ್ತು ವಿದ್ಯಾರ್ಥಿ 3 ಮತ್ತು 4ನೇ ತರಗತಿಯನ್ನು ಪೂರ್ಣ ಶೈಕ್ಷಣಿಕ ವರ್ಷವನ್ನು ಸರ್ಕಾರಿ ಅಥವಾ ಸರ್ಕಾರದಿಂದ ಮಾನ್ಯತೆ ಹೊಂದಿರತಕ್ಕಂಥ ಶಾಲೆಯಲ್ಲಿ ಮುಗಿಸಿರಬೇಕು. ನೀವು ಯಾವ ಮಗುವಾಗಿ ಅರ್ಜಿಯನ್ನು ಹಾಕ್ತಾ ಇದ್ದೀರೋ ಆ ಒಂದು ಮಗು 1/5/2014ರಿಂದ 31/7/2016ರ ಮಧ್ಯೆ ಜನಿಸಿರಬೇಕು. ಇಷ್ಟು 3 ಅರ್ಹತೆಗಳಿರುತ್ತೆ. ಮತ್ತು ಇನ್ನೊಂದು ಮೀಸಲಾತಿ ನೋಡೋದಾದರೆ, ಜಿಲ್ಲೆಯಲ್ಲಿ ಕನಿಷ್ಠ 75ರಷ್ಟು ಸ್ಥಾನಗಳನ್ನು ಗ್ರಾಮೀಣ ಪ್ರದೇಶದ ಒಂದು ವಿದ್ಯಾರ್ಥಿಗಳಿಗೆ ಮೀಸಲನ್ನು ಇಟ್ಟಿರ್ತಾರೆ. ಸರ್ಕಾರದ ನಿಯಮದನ್ವಯ SC, ST, OBC ಮತ್ತು ದಿವ್ಯಾಂಗರಿಗೆ ಮೀಸಲಾತಿ ಇರುತ್ತೆ. ಕನಿಷ್ಠ 1/3ರಷ್ಟು ಸ್ಥಾನಗಳು ಬಾಲಕಿಯರಿಗೆ ಮೀಸಲಾಗಿರ್ತವೆ. ಈ ಒಂದು ಶಾಲೆಗಳು ಬಾಲಕರಿಗೂ ಮತ್ತು ಬಾಲಕಿಯರಿಗೂ ಪ್ರತ್ಯೇಕವಾದಂತಹ ಶಿಕ್ಷಣವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಹೊಂದಿರ್ತವೆ. ಈ ಒಂದು ವಿದ್ಯಾಲಯದ ಕುರಿತು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಅಂತೇಳಿ ಕಮೆಂಟ್ ಮಾಡಿ, ನಾನು ಅದಕ್ಕೋಸ್ಕರ ಒಂದು ವಿಶೇಷವಾದ ವಿಡಿಯೋವನ್ನು ಮಾಡಿ ನಿಮಗೆ ಹಾಕ್ತೇನೆ. ಓಕೆ, ಈ ಒಂದು ಮಾಹಿತಿ ನಿಮಗೆ ಉಪಯೋಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಉಪಯೋಗ ಅಂತ ಎಲ್ರಿಗೂ ಆಗುತ್ತೆ. ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಹಂಚಿಕೊಳ್ಳಿ.